ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತವು Agni five intermediate range ballistic missile ಅಂದರೆ ಮಧ್ಯಂತರ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನು ಯಶಸ್ವಿಯಾಗಿ ಪರೀಕ್ಷೆ ನಡೆಸಿದೆ. ಭಾರತದ ರಕ್ಷಣಾ ಸಾಮರ್ಥ್ಯಕ್ಕೆ ದೊಡ್ಡ ಉತ್ತೇಜನವಾಗಿರುವ ಈ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಲಾದ intermediate range ballistic missile Agni five ಐದು ಸಾವಿರ ಕಿಲೋಮೀಟರ್ ದೂರದ ಗುರಿಗಳನ್ನು ಹೊಡೆಯುವ ಸಾಮರ್ಥ್ಯ ಹೊಂದಿದ್ದು, ಬುಧವಾರ ಯಶಸ್ವಿಯಾಗಿ ಪರೀಕ್ಷೆ ಮಾಡಲಾಗಿದೆ. ಈ ಪರೀಕ್ಷೆಯನ್ನು ಚಾಂದಿಪುರ್, Odisha ನಲ್ಲಿ ನಡೆಸಲಾಯಿತು ಎಂದು ರಕ್ಷಣಾ ಸಚಿವಾಲಯ ಪ್ರಕಟಿಸಿದೆ. ಅದು ಸ್ಟ್ರಾಟಜಿಕ್ ಫೋರ್ಸಸ್ ಕಮಾಂಡ್ನ ಅಧೀನದಲ್ಲಿ ನಡೆದಿದ್ದು, ಉಡಾವಣೆಯ ಎಲ್ಲಾ ಕಾರ್ಯಾಚರಣೆಗಳು ಮತ್ತು ಟ್ಯಾಕ್ಟಿಕಲ್ ಪ್ಯಾರಾಮೀಟರ್ಸ್ಗಳು, ತಾಂತ್ರಿಕ ನಿಯತಾಂಕಗಳನ್ನು ವ್ಯಾಲಿಡೇಟ್ ಮಾಡಲಾಗಿದೆ. ಈ ಮಿಸೈಲ್ ಸಂಪೂರ್ಣ ಏಷ್ಯಾ ಖಂಡದ ಬಹುತೇಕ ಪ್ರದೇಶಗಳನ್ನು, ಅದರಲ್ಲೂ ಚೀನಾದ ಉತ್ತರ ಭಾಗ ಮತ್ತು ಯುರೋಪಿನ ಕೆಲವು ಭಾಗಗಳವರೆಗೆ ತಲುಪಿ ಹೊಡೆಯುವ ಸಾಮರ್ಥ್ಯ ಹೊಂದಿದೆ. ಈ ಪರೀಕ್ಷೆ ಭಾರತ ಪಾಕಿಸ್ತಾನಗಳ ನಡುವೆ ನಡೆದ ಸೈನಿಕ ಘರ್ಷಣೆಯಿಂದ ಕೇವಲ ನಾಲ್ಕು ತಿಂಗಳ ನಂತರ ನಡೆದಿದೆ. ಆದರೆ ಅಧಿಕಾರಿಗಳು ಅದಕ್ಕೆ ನೇರ ಸಂಬಂಧ ಇಲ್ಲವೆಂದು ಹೇಳಿದ್ದಾರೆ. ಈ ಬಾರಿ ಪರೀಕ್ಷಿಸಲಾದ missile Agni five intercontinental ballistic missile I C B ಎಂನ ಒಂದು ವೇರಿಯಂಟ್ ಆಗಿದ್ದು, ಇದು ಸುಮಾರು ಏಳು ಸಾವಿರ ಕಿಲೋಮೀಟರ್ ದೂರ ತಲುಪಬಲ್ಲದು. ಈ ಮಿಸೈಲ್ ಅನ್ನು ಭಾರತದ Defence Research and Development Organisation ಅಭಿವೃದ್ಧಿಪಡಿಸಿದೆ. ಕಳೆದ ಜೂನ್ನಲ್ಲಿ DRDO ಇದರ ರೇಂಜ್ ಅನ್ನು ಏಳು ಸಾವಿರದ ಐನೂರು ಕಿಲೋಮೀಟರ್ ವರೆಗೆ ವಿಸ್ತರಿಸುವ ಯೋಜನೆಯನ್ನು ರೂಪಿಸುತ್ತಿದೆ ಎಂದು ವರದಿಯಾಗಿತ್ತು. ಕಳೆದ ವರ್ಷ ಭಾರತವು Multiple Independently Targetable Re-entry Vehicle M I R V capable Agni five ಮಿಸೈಲ್ನ ಮೊದಲ ವಿಮಾನ ಪರೀಕ್ಷೆ ನಡೆಸಿತ್ತು. ಈ ತಂತ್ರಜ್ಞಾನವು ಒಂದೇ ಕ್ಷಿಪಣಿಯಿಂದ ಅನೇಕ ನ್ಯೂಕ್ಲಿಯರ್ ವಾರ್ಹೆಡ್ ಅನ್ನು ಹೊಡೆಯುವ ಸಾಮರ್ಥ್ಯ ನೀಡುತ್ತದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಮಿಷನ್ನಲ್ಲಿ ಪಾಲ್ಗೊಂಡಿದ್ದ DRDO ವಿಜ್ಞಾನಿಗಳ ಪರಿಶ್ರಮವನ್ನು ಶ್ಲಾಘಿಸಿದ್ದರು. ಭಾರತವು ಕಳೆದ ವರ್ಷ ಮಾರ್ಚ್ನಲ್ಲಿ ಸಹ ಅಗ್ನಿ ಫೈವ್ ಮಿಸೈಲ್ನ ಪರೀಕ್ಷೆ ನಡೆಸಿತ್ತು. ಅಗ್ನಿ ಒಂದರಿಂದ ಅಗ್ನಿ ನಾಲ್ಕು ಮಿಸೈಲ್ಗಳು ಏಳ್ನೂರು ಕಿಲೋಮೀಟರ್ನಿಂದ ಮೂರು ಸಾವಿರದ ಐನೂರು ಕಿಲೋಮೀಟರ್ವರೆಗೆ ರೇಂಜ್ ಹೊಂದಿದ್ದು, ಈಗಾಗಲೇ ಸೇನೆಯಲ್ಲಿ ಸೇರಿಸಲಾಗಿದೆ. ಕಳೆದ ತಿಂಗಳು ಭಾರತವು nuclear capable short range ballistic missile Prithvi two ಮತ್ತು ಅಗ್ನಿ ಒನ್ ಕ್ಷಿಪಣಿಗಳನ್ನು ಯಶಸ್ವಿಯಾಗಿ ಪರೀಕ್ಷಿಸಿತ್ತು. ಪೃಥ್ವಿ ಟು ಮಿಸೈಲ್ನ ರೇಂಜ್ ಸುಮಾರು ಮುನ್ನೂರೈವತ್ತು ಕಿಲೋಮೀಟರ್ ಆಗಿದ್ದು, ಐನೂರು ಕೆಜಿ ಪೇಲೋಡ್ ಅನ್ನು ಹೊತ್ತೊಯ್ಯಬಲ್ಲದು. ಇದು ಕನ್ವೆನ್ಷನಲ್ ಹಾಗೂ ನ್ಯೂಕ್ಲಿಯರ್ ವಾರ್ಹೆಡ್ ಎರಡನ್ನೂ ಹೊತ್ತೊಯ್ಯುವ ಸಾಮರ್ಥ್ಯ ಹೊಂದಿದೆ. ಅಗ್ನಿ ಒನ್ ಮಿಸೈಲ್ನ ರೇಂಜ್ ಏಳ್ನೂರರಿಂದ ಒಂಬೈನೂರು ಕಿಲೋಮೀಟರ್ ವರೆಗೆ ಆಗಿದ್ದು, ಸಾವಿರ ಕೆಜಿ ಪೇಲೋಡ್ ಅನ್ನು ಹೊತ್ತೊಯ್ಯಬಲ್ಲದು.
ಎರಡೂ ಮಿಸೈಲ್ಗಳು ಭಾರತ ದೇಶದ ನ್ಯೂಕ್ಲಿಯರ್ ಡಿಟರೆನ್ಸ್ ಶಕ್ತಿಯ ಮುಖ್ಯ ಅಂಗಗಳಾಗಿವೆ. ಜುಲೈ ತಿಂಗಳಲ್ಲಿ ಭಾರತವು ಹೊಸದಾಗಿ ಅಭಿವೃದ್ಧಿಪಡಿಸಿದ ಟ್ಯಾಕ್ಟಿಕಲ್ ಮಿಸೈಲ್ ಪ್ರಳಯ್ನ ಯಶಸ್ವಿ ಪರೀಕ್ಷೆಯೂ ನಡೆಸಿತ್ತು. ಪ್ರಳಯ್ ಒಂದು short range surface to surface missile ಆಗಿದ್ದು, ಐನೂರರಿಂದ ಸಾವಿರ ಕೆಜಿ ಪೇಲೋಡ್ ಅನ್ನು ಹೊತ್ತೊಯ್ಯಬಲ್ಲ ಸಾಮರ್ಥ್ಯ ಹೊಂದಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.